ಐವತ್ತು ಸಾವಿರ, ಸಾವಿರದ ಐವತ್ತು, ಸಾವಿರದ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ನಾನ್ನೂರು ರೂಪಾಯಿ, ನಾನ್ನೂರೈವತ್ತು, ಐನೂರು ರೂಪಾಯಿ, ಐನೂರೈವತ್ತು, ಆರುನೂರು, ಆರುನೂರೈವತ್ತು, ಏಳ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರೈವತ್ತು, ಸಾವಿರದ ಏಳ್ನೂರೈವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಎರಣ ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಎರಣ ಹೆಸರು ಚೆನ್ನಾಗೈತೆ. ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು ರೂಪಾಯಿ, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಐವತ್ತು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ಎರಡು ಸಾವಿರದ ನೂರು ರೂಪಾಯಿ. ಅಣ್ಣ ಹೆಸರು ರೂಪಾಯಿ, ಏಳ್ನೂರು, ಎಂಟುನೂರು ರೂಪಾಯಿ, ಒಂಬೈನೂರು, ಸಾವಿರ ರೂಪಾಯಿ, ಸಾವಿರ, ಸಾವಿರದ ಐವತ್ತು, ಸಾವಿರದ ನೂರು ರೂಪಾಯಿ, ಸಾವಿರದ ನೂರ ಐವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರು ರೂಪಾಯಿ, ಏಳ್ನೂರು, ಏಳ್ನೂರ ಐವತ್ತು, ಸಾವಿರದ ಎಂಟುನೂರು ರೂಪಾಯಿ, ಎಂಟುನೂರ ಐವತ್ತು, ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು, ಎರಡು ಸಾವಿರದ ನೂರ ಐವತ್ತು ರೂಪಾಯಿ. ಸಮೀರ್ ಬರೆಯಪ್ಪ. ಎಂಟುನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ನೂರ ಐವತ್ತು, ಮೂರು ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಮುನ್ನೂರು ರೂಪಾಯಿ, ಮೂರು ಸಾವಿರದ ಮುನ್ನೂರು, ಮೂರು ಸಾವಿರದ ಮುನ್ನೂರು ರೂಪಾಯಿ, ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಮುನ್ನೂರ ಐವತ್ತು, ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ನೂರು ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಎಷ್ಟಾಯ್ತಪ್ಪ? ಸಾವಿರದ ಇನ್ನೂರೈವತ್ತು ರೂಪಾಯಿ. వెయ్యి ಇನ್ನೂట యాభై, వెయ్యి ಇನ್ನೂట యాభై, వెయ్యి ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು ರೂಪಾಯಿ, ಸಾವಿರದ ಮುನ್ನೂರೈವತ್ತು, ಸಾವಿರದ ಮುನ್ನೂರೈವತ್ತು, ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರು, ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರೈವತ್ತು, ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರೈವತ್ತು, ಸಾವಿರದ ನಾನ್ನೂರ ಐವತ್ತು. ಸಮೀರ್ ಬಾಯ್ ಸಾವಿರದ ನಾನ್ನೂರೈವತ್ತು. ఏమయ్యా పాడు. ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ. ఏమన్నా డ్యామేజ్లు ఉన్నాయేమో చూసుకో. ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ. ಎಸ್ ಎಲ್ ವಿ ಎಫ್. ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ. ಸಮೀರನ್ ಬರೆಯಪ್ಪ. ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಮುನ್ನೂರು, ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರ ಐವತ್ತು, ಎರಡು ಸಾವಿರದ ನಾನ್ನೂರು, ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರದ ಐನೂರು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರು, ಎಂಟುನೂರು, ಒಂಬೈನೂರು, ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ಐವತ್ತು, ಮೂರು ಸಾವಿರದ ನೂರು, ನೂರೈವತ್ತು, ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರೈವತ್ತು, ಮೂರು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಮೂರು ಸಾವಿರದ ನಾನ್ನೂರು ರೂಪಾಯಿ, ಮೂರು ಸಾವಿರದ ನಾನ್ನೂರೈವತ್ತು, ಮೂರು ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರದ ಐನೂರು, ಮೂರು ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರದ ಐನೂರು, ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಐನೂರ ಐವತ್ತು, ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಐನೂರ ಐವತ್ತು. ಏನಣ್ಣ ಹೆಸರಂದ? ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸಮೀರನ್ ಬರೆಯಪ್ಪ. ಸಾವಿರದ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ಐನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಆರುನೂರ ಐವತ್ತು ರೂಪಾಯಿ. ಸಮೀರನ್ ಬರೆಯ. ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಐನೂರ ಐವತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು, ಸಾವಿರದ ಐನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ. ಏನ್ರಿ ಅಣ್ಣ? ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಎರಡನೇ ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, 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 ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು. ಎರಡನೇ ಹೆಸರು ಸಾವಿರದ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು, ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ. ಅಣ್ಣಗೆ ಬರೆಯಪ್ಪ. ಐನೂರೈವತ್ತು, ಆರುನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು. ರಾಜೇಶ್ ಅಣ್ಣ ಏನು ಕೊಟ್ಬಿಡ್ಲೇನಪ್ಪ? ಅವ ಹತ್ತು. ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾವಿರದ ಏಳ್ನೂರ ಐವತ್ತು, ಸಾವಿರದ ಏಳ್ನೂರ ಐವತ್ತು. ಅಣ್ಣ ಏನಣ್ಣ ಇನ್ನೊಂದು ಐವತ್ತು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಇನ್ನೂರ ಐವತ್ತು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು, ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಏನಪ್ಪ ಇನ್ಸಿ ಒಂಬೈನೂರು, ಸಾವಿರ ರೂಪಾಯಿ, ಸಾವಿರದ ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ಐವತ್ತು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ, ಸಾವಿರದ ಏಳ್ನೂರು. ಎಸ್ ಎಚ್ ಶಂಕರ್ ಬರೆಯಪ್ಪ.